ಬೆಂಗಳೂರು ದಕ್ಷಿಣ ತಾಲೂಕು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನೈದು ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತೈದು ತಿದ್ದುಪಡಿ ನಿಯಮಗಳ ಎರಡು ಸಾವಿರದ ಹದಿನಾರು ಬಗ್ಗೆ ಮತ್ತು ಕರ್ನಾಟಕ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಉಪ ಹಂಚಿಕೆ ಕಾಯ್ದೆ ಎರಡು ಸಾವಿರದ ಹದಿಮೂರು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನೇಳು ನಿಯಮಗಳು ಎರಡು ಸಾವಿರದ ಹದಿನೇಳರ ಬಗ್ಗೆ ಒಂದು ದಿನದ ತರಬೇತಿ ಕಾರ್ಯಾಗಾರ ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ದಕ್ಷಿಣ ತಾಲೂಕು ಮತ್ತು ಸ್ಟ್ರೆಂತ್ ಸಂಸ್ಥೆಯವರು ಸಹಯೋಗದಲ್ಲಿ ಎಸ್ಸಿಎಂ ಹೌಸ್ ಬಿಬಿಎಂಪಿ ಕಚೇರಿ ಹತ್ತಿರ ಏರ್ಪಡಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕರು ಊರ್ಮಿಳಾ ಮೇಡಂ, ಜಂಟಿ ನಿರ್ದೇಶಕರು ಲಕ್ಷ್ಮಣ್ ರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆ ಮಲ್ಲೇಶ್, ದಲಿತ ಬಹುಜನ ಚಳುವಳಿ ಕರ್ನಾಟಕ ಎಂ ವೆಂಕಟೇಶ್ ರಾಜ್ಯಾಧ್ಯಕ್ಷರು, ನರಸಿಂಹಪ್ಪ ಟಿವಿ ಹೈಕೋರ್ಟ್ ವಕೀಲರು, ಬಸವಪ್ರಸಾದ್ ಹೈಕೋರ್ಟ್ ವಕೀಲರು, ಪರಿಶಿಷ್ಟ ಜಾತಿಯ ಸಂಘ ಸಂಸ್ಥೆಗಳು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಸ್ವಸಹಾಯ ಸಂಘಗಳು, ಪ್ರತಿನಿಧಿಗಳು, ವಿದ್ಯಾರ್ಥಿ ಸಂಘಟನೆಗಳು, ಮುಖಂಡರು, ಪದಾಧಿಕಾರಿಗಳು, ಸಮುದಾಯದ ಮುಖಂಡರುಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಮುತ್ತಯ್ಯ ಎವಿ, ಬೆಂಗಳೂರು ದಕ್ಷಿಣ ತಾಲೂಕು.
ತಿರ್ಗಿ ಮತ್ತೆ ಮೂರು ಸೇಮ್ ಮೂರು ಕೇಸನ್ನು ಹಂಗೆ ಮಾಡಿದ್ದಾರೆ. ಮೂರು ಕೇಸ್ ಆಗಿರೋದು. ಈ ಥರ ಮೂರು ಕೇಸು ಹಾಕಿದ್ದಾಳಲ್ಲ ಅಂದ್ಬಿಟ್ಟು ನನ್ನ ಮೇಲೆ ಒಂದು ಕೇಸ್ ಹಾಕಿದ್ರು ಎರಡು ಸಾವಿರದ ಹದಿಮೂರಲ್ಲಿ. ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ನನ್ನ ಮೇಲೆ ಕೇಸು. ಅಂದರೆ ನಾನು ನಾನು ಹಿಂಗೆ ಹಾಕಿದ್ದೀನಿ, ರಿಟರ್ನ್ ನನಗೆ ಕೇಸ್ ರಿಟರ್ನ್ ಆಗಿದೆ. ಅಲ್ಲಿ ಪೊಲೀಸರು, ರೈಟ್ರು ಎಲ್ಲ ಒಂದಾಗಿ ನನ್ನ ಮೇಲೆ ರಿಟರ್ನ್ ಕೇಸು. ನನ್ನ ಜೊತೆಗೆ ಯಾರು ಸಪೋರ್ಟ್ ಬರ್ತಾರೋ ಅವ್ರ ಹೆಸರು ಸೇರಿಸಿದ್ದಾರೆ. ನಮ್ಮ ಸರ್ ಹೆಸರು, ನಮ್ಮ ಲೋಕಲ್ ಲೀಡರ್ ಇದ್ದಾರಲ್ಲ ಮುರುಗೇಶು, ಅವ್ನು ಅವ್ರು ಕೊಟ್ಟಿರೋ ದುಡ್ಡು ಅವ್ರಿಗೆ ಹೋಗಿಲ್ಲ, ಅವ್ರಿಗೆ ಮಾತ್ರ ಸೇರ್ಕೊಂಡೈತೆ. ಕೊಟ್ಟಿಲ್ವಲ್ಲ ಅಂತ ಅವ್ನು ಸೇರಿಸಿ ಅವನ ಹೆಸರು ಜೊತೆ ನಮ್ಮ ಮನೆಯವ್ರ ಹೆಸರು, ನನ್ನ ಹೆಸರು, ನಮ್ಮ ಸರ್ ಹೆಸರು, ನಾಲ್ಕು ಜನ ಹೆಸರು ಕೊಟ್ಟಿದ್ದಾರೆ. ವೆಂಕಟೇಶ್ ಸರ್ ಹೆಸರು ಅವರು ಸೇರಿದ್ದಾರೆ. ಅದರೊಳಗೆ ಸಪೋರ್ಟಾಗಿ ಬಂದಿದ್ದಕ್ಕೆ ಸರ್ ಹೆಸರು ಸೇರಿದ್ದಾರೆ. ಹೀಗೆ ನಾಲ್ಕು ಐದು ಕೇಸು ಓಡ್ತಾ ಇರೋದು. ಐದು ಕೇಸಲ್ಲಿ ಒಂದು ಕೇಸು ಸಾಕ್ಷಿ ಸಮೇತ ಇದ್ರೂ ಇಲ್ಲ ನೀನು ಏ ಇದು ಸಾಕ್ಷಿನೇ ಸರಿ ಇಲ್ಲ ಅಂದ್ಬಿಟ್ಟು ಲಾಯರು, ಅವ್ರ ಲಾಯರು, ನಮ್ಮ ಲಾಯರು ಇಬ್ಬರು ಒಂದಾಗ್ಬಿಟ್ರು. ನಮಗೆ ಕೇಸು ಅದು ಸ್ಟ್ರಾಂಗ್ ಇತ್ತು, ನೈಟೆಲ್ಲ ಹರಿದು ತಲೆ ಹಿಡ್ಕೊಂಡು ಹೊಡೆದಿರೋದು ಸ್ಟ್ರಾಂಗ್ ಇತ್ತು, ಅಷ್ಟು ಸ್ಟ್ರಾಂಗ್ ಇತ್ತು ಕೇಸ್ನ. ಏನಿಲ್ಲ ಅಂತಂಗೆ ಡಮ್ಮಿ ಮಾಡಿಬಿಟ್ರು. ಎರಡನೇ ಕೇಸು ಹಿಂಗೂ ಮಾಡ್ಬಿಡ್ತಾರಲ್ಲ, ಹಿಂಗೂ ಮಾಡ್ತಾರಲ್ಲ, ಎರಡನೇ ಕೇಸಲ್ಲಿ ಹಿಂಗೆ ಮಾಡ್ತಾರಲ್ವ ಅಂದ್ಬಿಟ್ಟಿದ್ದೆ. ನಾನೇನು ಮಾಡಿದೆ, ಸರ್ ಮುಂದೆನೇ ಹೋಗಿ ನಿಂತ್ಕೊಂಡೆ. ಜಡ್ಜ್ ಮುಂದೆ ಏನೇನು ನಡೀತು ಹೇಳೇ ಬಿಡೋಣ, ಆಗಿತ್ತಾಗಲಿಲ್ಲ, ನಿಮ್ಗೆ ಈ ಥರ ಲಾಸ್ ಆಗ್ತದೆ, ಯಾರು ನನಗೆ ಇದು ಮಾಡಿ ಅಂದ್ಬಿಟ್ಟು ಹೋಗಿ ಮಧ್ಯೆ ಮಧ್ಯೆನೇ ಹೋಗಿ ನಿಂತ್ಕೊಂಡ್ ಸರ್ ಹತ್ರ, ಸರ್ ನೋಡ್ತಾನೆ ಇದ್ರು, ಜಡ್ಜ್ ಸಾಹೇಬರು ತೂಕ ಅವರು ನೋಡ್ತಾರಲ್ವ, ಹಾಗಾಗಿ ಮುಂದೆ ಹೋಗಿ ನಿಂತು ಮಾತಾಡೋದು, ನಾನೇ ಮಂಗಳಗೌರಿ, ನಾನೇ ಅನ್ಯಾಯ ಆಗಿದೆ, ಇವರೆಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರಿಗೆಲ್ಲ ಎತ್ತಿ ಎತ್ತಿ ತೋರಿಸಿದೆ. ವಾರಕ್ಕಿಲ್ಲ ಅಂದರೂ ಮೂರು ನಾಲ್ಕು ಸರಿ ಕೇಸ್ ಕೊಟ್ಟು ಆ ಅಟ್ರಾಸಿಟಿ ಕೇಸಲ್ಲಿ ಆವಾಗ ಹೋಗಿ ಹೋಗಿ ಅಟೆಂಡ್ ಆಗಿ ಅವ್ರಿಗೆ ಒಂದು ವರ್ಷ ಶಿಕ್ಷೆ ಆಯಿತು. ಒಂದು ವರ್ಷ ಶಿಕ್ಷೆ, ಇಪ್ಪತ್ತೈದು ಸಾವಿರ ರೂಪಾಯಿ ಪನಿಷ್ಮೆಂಟು. ಅಷ್ಟು ನಡೆಯೋದಕ್ಕೆ ಆ ಪಿ ಪಿ ಮೇಡಮ್ಗೂ ಕೊಡಬೇಕಿತ್ತು, ಲಾಯರ್ಗೂ ಕೊಡಬೇಕಿತ್ತು, ಬೆಂಚರ್ಗೂ ಕೊಡಬೇಕಿತ್ತು. ಇಷ್ಟೆಲ್ಲ ಅನುಭವಿಸಿದ್ದೀನಿ ನಾನು. ಇಷ್ಟೆಲ್ಲ ಅನುಭವಿಸಿ ಕೊನೆಗೆ ಇವಾಗ ನಾಲ್ಕು ನಾಲ್ಕು ಕೇಸು ಮುಗೀತು. ಎರಡು ಕೇಸು ಅವ್ನು ಹಾಕಿರೋದ್ರಲ್ಲಿ ನಮಗೆ ಒಂದು ಕೇಸು ಡಮ್ಮಿ ಆಯಿತು, ಇನ್ನೊಂದು ಕೇಸ್ ಇದೆ, ಅದು ಇವತ್ತು ಬರೋ ತಿಂಗಳಿದೆ, ಅದೊಂದು ಕೇಸು ನಡೀತಾ ಇದೆ. ಇನ್ನೆಲ್ಲ ಕೇಸು ಒಂದು ಕೇಸಲ್ಲಿ ಅವ್ನು ಶಿಕ್ಷೆ ಆಯಿತು, ಇನ್ನೆರಡು ಕೇಸು ಏನು ಇಲ್ದರೆ ಮಾಡಿಬಿಟ್ರು. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ ಇವತ್ತು. ಆದರೆ ರಿಯಲಾಗಿ ನಡೆದಿರೋ ಘಟನೆನೇ ಏನು ಇಲ್ದ ಮಾಡಿಬಿಟ್ರಲ್ಲ, ಅದು ಸ್ವಲ್ಪ ಕಷ್ಟ ಆಯಿತು, ಅದೇ ಬೇಜಾರು. ಏಳರಲ್ಲಿ ಸ್ವಲ್ಪ ನಮ್ಮನೆ ಕಿರಿಕಿರಿ ಆಯಿತು, ಅಲ್ಲಿಂದ ಸ್ಟಾರ್ಟ್ ಆಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ರು, ಅವತ್ತು ಸ್ವಲ್ಪ ಬ್ಯಾಕ್ ಆಗಿತ್ತು. ಅನ್ನ ಹನ್ನೊಂದುವರೆಗೆ ಬಂದರು, ಸೀಟ್ ಮೇಲೆಲ್ಲ ಹೊಡೆದು ಮಕ್ಕಳನ್ನೆಲ್ಲ ಈಚೆ ಹಾಕಿ ನನಗೂ ಹೊಡೆದು, ನನಗೂ ನಾನು ತಡೆಯೋಕೆ ಹೋಗಿ ಸಾಮಾನೆಲ್ಲ ಮುಟ್ಬೇಡಿ ಅಂದಿದ್ದಕ್ಕೆ ಬಿಟ್ಟಿಲ್ಲ, ಅದೆಲ್ಲ ತೆಗೆದು ಈಚೆ ಹಾಕಿ. ಮುಸ್ಲಿಮ್ಸರು ಅವರು ಅವ್ರ ಜೊತೆ ಲೋಕಲ್ ಲೀಡರು ಅವರು ಸೇರಿದ್ದಾರೆ, ಸ್ಟೇಷನ್ ಅವರು ಪೊಲೀಸವ್ರಿಗೂ ದುಡ್ಡು ಕೊಟ್ಬಿಟ್ಟು ಇಲ್ಲಿ ಬಂದಿದ್ದಾರೆ. ನಾನು ಫೋನ್ ಮಾಡಿದೆ ಅವ್ರಿಗೂ, ಸರ್ ಕಡೆ ಸ್ವಲ್ಪ ಪರಿಚಯ ಆಗಿತ್ತಲ್ಲ, ಅಲ್ಲಿಂದ ಸ್ವಲ್ಪ ಫೋನ್ ನಂಬರೆಲ್ಲ ಇತ್ತು ಸ್ಟೇಷನ್ದು. ಮಾಡಿದ್ದಕ್ಕೆ ಒಬ್ಬರು ರೆಸ್ಪಾನ್ಸ್ ಮಾಡಲಿಲ್ಲ, ಮನೆ ಹತ್ರನೂ ಬರಲಿಲ್ಲ, ಫೋನು ತೆಗಿಲಿಲ್ಲ. ಮತ್ತು ಇದೇನು ಹಿಂಗಾಗೋಯ್ತಲ್ಲ, ಈ ಥರ ಮಂಗಳಗೌರಿ ಅರುಂಧತಿ ನಗರದವರು ಅಂತ ಹೇಳಿದ್ರು ಮನೆ ಹತ್ರ ಬಂದಿರಲಿಲ್ಲ. ಕೇಳಿದ್ರು ಸುಮ್ಮನಾಗ್ಬಿಟ್ರು. ಹೊಯ್ಸಳನೂ ಕಳಿಸಿಲ್ಲ, ಏನೂ ಮಾಡಿಲ್ಲ. ಸರಿ ಆಯಿತು ಹೋಗ್ಲಿ ಬಿಡು ಅಂದ್ಬಿಟ್ಟು ಏನು ಮಾಡೋದು, ಅದು ಭಯ ನನಗೆ. ಈ ಸಾಮಾನು ತೆಗ್ದು ರೋಡ್ಗೆ ಹಾಕಿ ನನ್ನ ಹೊಡೆದು, ನನ್ನ ಮಕ್ಳಿಗೆ ಹೊಡೆದು, ಆಮೇಲೆ ಮನೆಯೊಳಗೆ ಒಂದು ಸ್ಪೂನ್ ಇರಲಿಲ್ಲ. ಎಷ್ಟು ಇದಾಯಿತು ಅಂದರೆ, ಆಮೇಲೆ ಸಂಘಟನೆಯಿಂದ ಫೋನ್ ಮಾಡಿದೆ, ದಲಿತ ಬಹುಜನ ಚಳವಳಿ ಕಡೆಯಿಂದ ಫೋನ್ ಮಾಡಿದ್ದಕ್ಕೆ ಸರು ಮೇಡಮು ಇಬ್ಬರು ನನಗೆ ಸಪೋರ್ಟಾಗಿ ನಿಂತ್ಕೊಂಡ್ರು. ಅದು ನಾನು ಅವ್ರಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿತ್ತು ಒಂದು ಗಂಟೆಗೆ, ಯಾರೂ ಬಂದಿಲ್ಲ. ಮನೆ ಬೀಗ ಹಾಕೊಂಡು ಹೊಂಟೋದ್ರು, ಯಾರು ಮುಸ್ಲಿಮ್ಸರು ಮನೆ ಸಾಮಾನು ತೆಗ್ದು ಈಚೆ ಹಾಕ್ಬಿಟ್ಟು ಬೀಗ ಹಾಕೊಂಡು ಹೊಂಟೋದ್ರು, ಬರಲಿಲ್ಲ. ಈ ಕಡೆ ಕೀನೂ ಇಲ್ಲ, ಇವರು ಪೊಲೀಸರು ಬರಲಿಲ್ಲ. ಈ ಕಡೆ ಈ ಕಡೆ ಯಾರು ನಮಗೆ ಸಪೋರ್ಟಿಗೆ ನಿಂತ್ಕೊಳ್ಳಿಲ್ಲ, ಅಕ್ಕಪಕ್ಕವರು ಸಪೋರ್ಟಾಗಿ ನಿಂತ್ಕೊಳ್ಳಿಲ್ಲ. ಆಮೇಲೆ ಸರು ಮೇಡಮ್ ಬಂದು ಯಾವಾಗ ಸಂಘಟನೆ ಕಡೆಯಿಂದ ನಿಂತ್ಕೊಂಡು ನನಗೆ ಬಲ ಕೊಟ್ಟರು, ಸ್ಟೇಷನ್ ಮುಂದೆ ನಡೀರಿ, ಅಲ್ಲಿ ಹೋಗಿ ಕುತ್ಕೊಂಡು ಧರಣಿ ಮಾಡೋಣ ಅಂತ. ಅಲ್ಲ ಹೋಗಿ ಧರಣಿ ಮಾಡಿ ಅವಾಗ ಮಾ ಕೇಳಿದ್ರು. ಅವಾಗ ಎಫ್ ಐ ಆರ್ ಹಾಕ್ಸ್ಕೊಂಡಿತ್ತು ರಾತ್ರಿ ಒಂಬತ್ತು ಗಂಟೆಗೆ. ಘಟನೆ ನಡೆದಿತ್ತು ಬೆಳಗ್ಗೆ ಹನ್ನೊಂದುವರೆಯಲ್ಲಿ. ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಇದು ಮಾಡಿ ಎರಡು ಗಂಟೆ ಆದರೂ ಯಾರೂ ಬರಲಿಲ್ಲ. ರಾತ್ರಿ ಒಂಬತ್ತು ಗಂಟೆಯಲ್ಲಿ ಅವರು ಕಂಪ್ಲೇಂಟ್ ತೊಗೊಂಡಿತ್ತು. ಕಂಪ್ಲೇಂಟ್ ತೊಗೊಂಡು ಅವಾಗ ಒಂದು ಗಂಟೆಯಲ್ಲಿ ಒಂದೂವರೆ ಮಾಸರ್ ಮಾಡಿದ್ದು ಸಾಮಾನ್ದು. ಮತ್ತು ಆವಾಗ ಮನೆಗೆ ಈಸ್ಕೊ ಈಸ್ಕೊಟ್ರು. ಅವಾಗ ಬೀಗ ತೆಗೆದು ಮನೆಯೊಳಗೆ ಹೋಗಿದ್ದು. ಒಂದೂವರೆ ಎರಡು ಗಂಟೆ ಆಗಿತ್ತು ಮನೆಯೊಳಗೆ ಹೋಗೋಕ್ಕೆ. ಒಂದು ಕೇಸ್ ಹಂಗೈತೆ ಎರಡು ಸಾವಿರದ ಹನ್ನೆರಡರಲ್ಲಿ. ಎರಡು ಸಾವಿರದ ಹದಿಮೂರಲ್ಲಿ ಸ್ವಲ್ಪ ಗಂಟಲು ಸರಿಯಿಲ್ಲ. ಎರಡು ಸಾವಿರದ ಹದಿಮೂರಲ್ಲಿ ಮತ್ತೆ ಇನ್ನೊಂದು ಸರಿ ಹಿಂಗೆ ಸೇಮ್. ನಾನು ಅಮ್ಮ ಮನೆಗೆ ಬಂದಿದ್ದೀನಿ, ಅಮ್ಮಂಗೆ ಹುಷಾರಿಲ್ಲ ಅಂತ. ನಾನು ಬರೋಷ್ಟೊತ್ತಿಗೆ ಮನೆ ಬಿ ಇಲ್ದಿರೋದು ನೋಡ್ಕೊಂಡು ಮನೆ ಬೀಗ ಹೊಡೆದು ಮನೆ ಸಾಮಾನು ತೆಗೆದು ಈಚೆ ಹಾಕಿರೋದು. ನಾವು ಯಾರು ಇರಲಿಲ್ಲ ಅವಾಗ. ಮನೆ ಸಾಮಾನು ತೆಗ್ದು ಎಲ್ಲ ಈಚೆ ಹಾಕಿದ್ರು. ಆಮೇಲೆ ನಮ್ಮ ಅಕ್ಕಪಕ್ಕ ಇರೋರು ಫೋನ್ ಮಾಡಿ ಹೇಳಿದ್ರು, ಮಂಗಳ ಹಿಂಗೆ ಮಾಡಿದ್ದಾರೆ ಅಂತ. ಮತ್ತೆ ಅಲ್ಲಿಂದ ಬಂದೆ. ಅವಾಗಲೂ ಕಂಪ್ಲೇಂಟ್ ತಗೊಳ್ಳಿಲ್ಲ. ಆಮೇಲೆ ಅವಾಗ ಕಂಪ್ಲೇಂಟ್ ತೊಗೊಂಡಿದ್ದು ನಾಲ್ಕು ಗಂಟೆಗೆ ಬೆಳಗ್ಗೆ ಆಗಿತ್ತು. ಅದನ್ನು ಸೇಮ್ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಗೆ ಆಗಿತ್ತು. ಕಂಪ್ಲೇಂಟ್ ತೊಗೊಂಡಿದ್ದು ನಾಲ್ಕೂವರೆ ಮೇಲೆ. ಅದು ಮಾಸರ್ ಮಾಡಿ ಅಷ್ಟರಲ್ಲಿ ಹತ್ತು ಗಂಟೆ, ಎರಡು ಕೇಸು.